ಇವರು ಸಿದ್ದಮ್ಮಯ್ಯವರು, ಆಮೇಲೆ ಮಹಾನಂದ. I am appearing for one two three sir.
ಇದು ಪ್ರಕರಣ. ಜ್ಯೋತಿ, ಶಾಂತಿಬಾಯಿ, ಶಾಂತಾಬಾಯಿ, ಬಸಮ್ಮ,
Respondent.
Saidamma,
Siddamma.
Siddamma.
Siddamma. Siddamma.
Siddamma.
ಒಂದೊಂದು ಪ್ರಾಪರ್ಟಿನ ಬೇರೆ ಬೇರೆ ಭಾಗ ಮಾಡ್ತಾ ಇದ್ರೆ ಅದನ್ನ ಯಾವ ರೀತಿ ಮಾಡಿದೀರ ಅಂದ್ರೆ ಲೆವೆನ್ ಇ ಸ್ಕೆಚ್ ಒಂದು ತಯಾರು ಮಾಡ್ಬೇಕು.
That is correct sir my lord. That is required for registration my lord.
ಆ That is a very important document.
ಈಗ ಇಲ್ಲಿ ಇದ್ರಲ್ಲಿ ನಾವೇನ್ ಬರ್ತೀವಿ? I agree my lord.
Please do not ignore it.
Please sir.
Some of your brother advocates had filed a petition.
Correct, correct.
ಇಲ್ಲ ಇಲ್ಲ ಅದು not necessary ಹಂಗೆ ಹಿಂಗೆ.
No, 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 it is must.
I said no, it is necessary, it's very important.
Correct.
ನಾಳೆ ಸಹ ಡಿಸ್ಪ್ಯೂಟ್ಸ್ ಆಗೋದ್ ಬೇಡ ಅಂತಾನೆ ಅದನ್ನ ಮಾಡಿರೋದು.
Even there is also government notification sir.
ಜಾಗದಲ್ಲಿ ನೀವು ನಾ ಮೂರ್ನಾಲ್ಕು ಭಾಗ ಮಾಡ್ಕೊಂಡ್ರೆ ಯಾವ್ಯಾವ ತರ ಮಾಡ್ಕೊಂಡಿದ್ದೀರಾ, ಯಾರ್ಯಾರು ಯಾವ್ಯಾವ ಕಡೆ ಬಂದಿದೆ ಅದನ್ನ ಕ್ಲೀನ್ ಆಗಿ ತೋರ್ಸ್ಬಿಟ್ರೆ ನಾಳೆ ಸಹ ಡಿಸ್ಪ್ಯೂಟ್ ಇರಲ್ಲ.
ಹೌದು sir.
So eleven E sketch is very important. ಮಾಡಿಸ್ಬೇಕು ನೀವು ಇದಕ್ಕೆ.
ಅಲ್ಲಿ ಇದರಲ್ಲಿ ನಾವು we have mentioned sir in the terms of compromise. As per this settlement, uh, the parties have agreed to file application, get issued ten maps sir, form number ten.
Hmm Number ಎಲ್ಲ ಲೆವೆನ್ ಇ ಸ್ಕೆಚ್
They have agreed. ಇಲ್ಲ, ಅದು ಅದನ್ನು correct sir, form number ten ಮಾಡಿದ್ರು it will be eleven ಇದ್ದಂಗೆ ಸರ್ ಅದು. ಆ, ಅವ್ರ ಕಾಂಪ್ರಮೈಸ್ ಪ್ರಕಾರ.
ಆ ರಿಜಿಸ್ಟ್ರೇಷನ್ ಹೋದ್ರೆ do it without eleven E sketch.
Compulsory sir. Yes, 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 I agree sir.
Hmm
That is must. Sir, that map we have produce.
ಅಲ್ಲ, ಬಟ್ ಇದನ್ನ ಯಾರು ಮಾಡಿರೋದು? ಯಾರು ತಯಾರು ಮಾಡಿರೋದು ಇದನ್ನ?
ಇದು ಲೆವೆನ್ ಟಿಪ್ಪಣಿ ಪ್ರಕಾರ ನಾವು ಮಾಡ್ಕೊಂಡಿವಿ ಸರ್.
ನೀವ್ ಮಾಡ್ಕೊಂಡಿರೋದು.
ಹಾ, ಟೋಂಚ್ ಮ್ಯಾಪ್ ಪ್ರಕಾರ.
But it has to be done by licensed surveyor.
ಹಾ, I I agree, I agree my lord. Your lordship is right.
Yes.
Copy of the plan prepared by the appellants.
Parties.
Partition.
Last date now compromise is sir, total thirty-six and odd acres of land. Out of that we want to retain seventeen acres sir.
ಹಾ, ಎಸ್ ಎಸ್.
ಹಾ, ಆಮೇಲೆ sixteen acres all guntas we want to give to the share of the uh, appellant sir.
ಹಾ.
And though they are born from the second wedlock, second wedlock sir. And uh, apart from that, there is one tractor and uh, uh, one car is there, one house property is constructed double story.
Hmm.
These are all properties also there that are not the subject matter of this suit sir.
Hmm.
But uh, other side, ತಾವು ಲಾಸ್ಟ್ ಡೇಟ್ ಹೇಳಿದ್ರೆ ಸರ್ ಮಾಡ್ಕೊರಿ ಅಂತ.
ಎಲ್ಲಿ ಇವರು ಸಚಿನ್ ಮಹಾಜನ್? ಹಾ, ಏನಾಯ್ತಮ್ಮ?
One date may be fixed.
ಹಾ,
ಮತ್ತೆ ಡೇಟ್ ಫಿಕ್ಸ್ ಮಾಡಿದ್ದು.
Date may be fixed, madam. Five.
ಅದಕ್ಕೆ ನಮ್ಮ ನಾವು ಡೇಟ್ ಕೊಟ್ಟಿದ್ದು. ಹೋದ್ ವಾರ ಬಂದಿದ್ ಮ್ಯಾಟ್ರ್. ಹಾ, ಏನಂತ ತಗೊಳ್ಳಿ?
ಫೋರ್ ಟು ಸಿಕ್ಸ್ ಹಾಕಿದ್ದೀನಿ ಇವತ್ತು.
ಅಲ್ಲ, ಕಾಂಪ್ರಮೈಸ್ ಪಿಟಿಷನ್ಗೆ
ಮಾಡಿದ್ದೀನಿ ಸರ್, ಸಹಿ ಮಾಡಿದ್ದೀನಿ.
ವಕಾಲತ್ ಬಿಡಿ.
ಇಲ್ಲ ಅದಕ್ಕೆ ಕೌಂಟರ್.
ಅಲ್ಲಿ ಫೈಲಿಂಗ್ದಾಗ ಹಾಕಿದ್ದೀನಿ.
ಆಗ್- ಆಗಿದಾರಂತ ಆಗ್ಲೇ.
Already file.
ಅಲ್ಲಿ ಕೆಳಗಡೆ ಕೌನ್ಸಿಲ್
Five six already file. Today I filed only for.
ನಾಲ್ಕು ಆರು ಜನ ಅದಾರ ಇಲ್ಲಿ, ಎಂಟು ಜನ ಅದಾರ ಇಲ್ಲಿ.
ಇಲ್ಲ ಇಲ್ಲ.
ಇಲ್ಲ.
ಹಾ ಸರಿ, ಇನ್ನೊಬ್ರು?
ಆ ಕಡೆ ಇರೋ ಈ ಕಡೆ.
Into six. Six,
Appellant number one and two. Shantabai ಅವ್ರು, ನಿಮ್ಗೆ ಏನ್ ಬಂದೈತಮ್ಮ?
ಅವ್ರ್ ನಮ್ಮ mother.
ನಿಮ್ಗೇನ್ ಬಂದಿದೆ ಟ- ಭಾಗ?
ನಿಮ್ ತಾಯಿಯವ್ರು ಯಾರು?
ನೀವೇ ಹೇಳಿ, ನೀವು ಹೇಳಿ.
ನಿಮ್ಗೆ ಎಷ್ಟು ಭಾಗ ಕೊಟ್ಟದಾರಮ್ಮ ತಾಯಿ?
Sir, one not four ನಾಗ ಒನ್ ಬಾರ್ ಒನ್ ನಾಗ ಅವ್ರಿಗೆ eleven point twenty six acre.
ಹನ್ನೊಂದು ಎಕರೆ ಇಪ್ಪತ್ತೈದು ಗುಂಟೆ ಕೊಟ್ಟದಾರ ನಿಮ್ಗೆ, ಹೌದೇನಮ್ಮ?
ಹಾ ಸರ್.
ಯಾರು ಅವ್ರಿಗೆ ಅಪಿಯರ್?
ಇವ್ರು
ಇಲ್ಲ, I appear, I appear.
ಇವ್ರ ತಾಯಿ ಅಂತ.
ಹನ್ನೊಂದು ಎಕರೆ ಇಪ್ಪತ್ತೈದು ಗುಂಟೆ. ಮತ್ತೆ southern portion survey number ninety six bar E.
ಆ ಸುಲ್ತಾನ್ಪುರ್.
ಎಷ್ಟು ಎಕರೆ ಕೊಟ್ಟಾರ?
ನಿಮ್ದ್ರ
ಎಕರ ಹದಿನೈದು ಗುಂಟ.
ಹ್ಮ್.
ಫೋರ್ಟಿ ಟು ಇಲ್ಲ ಕರೀತಾರೆ. ನೀವೇ
Plot number
Plot number thirty five.
ಹ್ಮ್.
ನಿಮ್ ವಕೀಲ್ಗಿರಿ.
ಹ್ಮ್.
ಆಮೇಲೆ ಬಸಮ್ಮ, ನಿಮ್ಗೇನ್ ಕೊಟ್ಟದ ಹೇಳಿ? ಸರ್ವೆ ನಂಬರ್ ಹನ್ನೊಂದು ಬಾರ್ ಎ, ಹನ್ನೊಂದು ಬಾರ್ ಎರಡು, ಹೊಸ ಸರ್ವೆ ನಂಬರ್ ಅಲ್ಲಿ ದಕ್ಷಿಣ ಭಾಗದ್ದು ಮೂರ್ ಎಕರೆ ಹದಿಮೂರು ಗುಂಟೆ.
ಹೌದು.
ಒಪ್ತೀರಾ ನೀವು?
ಹಾ.
ಮತ್ತೆ ಇನ್ನೊಂದು ಸರ್ವೆ ನಂಬರ್ ಎಷ್ಟು, ಯಾವ್ದು?
ಸರ್ವೆ ನಂಬರ್ ಗೊತ್ತಿಲ್ಲ, ಒಂದ್ ಎಕರೆ ಇಪ್ಪತ್ತು ಗುಂಟೆ ಇದೆ.
ಇದ್ರ ನಾಲ್ಕು ಎಕರೆ ಏಳು ಗುಂಟೆ ಕೊಟ್ಟಾರ ನೋಡ.
ನಾಲ್ಕು ಎಕರೆ ಏಳು ಗುಂಟೆ.
ಹಾ, ಹೌದು.
ಎಪ್ಪತ್ತಾರು ಬಾರ್ ಎರಡು.
ಮತ್ತೆ ಎನ್ ಎ ಲ್ಯಾಂಡ್ ಒಂದ್ ಎಕರೆ ಇಪ್ಪತ್ತು ಗುಂಟೆ.
ಭಾಗದ್ದು.
ಎನ್ ಎ ಲ್ಯಾಂಡ್ ಒಳಗೆ ಒಂದ್ ಎಕರೆ ಇಪ್ಪತ್ತು ಗುಂಟೆ.
ಇನ್ನೊಂದ್ರಲ್ಲಿ ಒಂದ್ ಎಕರೆ ಇಪ್ಪತ್ತು ಗುಂಟೆ.
ಒಂದ್
Thirty five guntas.
ಇನ್ನೊಂದ್ರಲ್ಲಿ ಅದರಲ್ಲೂ ಒಂದ್ ಎಕರೆ ಇಪ್ಪತ್ತು.
ಇಪ್ಪತ್ತು ಗುಂಟೆ.
ಹನ್ನೆರಡು ಬಾರ್ ಎ ಸರ್ವೆ ನಂಬರ್.
ಒಂದ್ ಪ್ಲಾಟ್.
ಮತ್ತೆ ಒಂದು ಪ್ಲಾಟ್ ನಂಬರ್ ಅರವತ್ತೆರಡು.
ಅರವತ್ತು.
ನಲವತ್ತು ಅರವತ್ತು ಸಿದ್ದಮ್ಮ.
All maps are also produced along with compromise.
ಇಪ್ಪತ್ತಾರು ಬಾರ್ ಒಂದರಲ್ಲಿ ಐದು ಎಕರೆ ಹನ್ನೆರಡು ಗುಂಟೆ. ಮತ್ತೆ ಯಾವ್ದು ಕೊಟ್ಟಾರ?
ಐದು ಮನಿ.
ಅಲ್ಲಿ ಇನ್ನೊಂದು ಸರ್ವೆ ನಂಬರ್ ಎಷ್ಟು ಕೊಟ್ಟಾರೆ?
ಅರ್ಧ ಭಾಗ.
ಮತ್ತೊಂದು ಸರ್ವೆ ನಂಬರ್.
ಹೊಲದ ಹೆಸರು.
ಎಷ್ಟು ಎಕರೆ ಕೊಟ್ಟಾರ ಹೇಳ್ರಿ ಹೋಗ್ಲಿ.
ಹೊಲದ ಎಕರೆ ಅದು ಗೊತ್ತಿಲ್ರಿ, ಐರ್ವಡಿ ಮನಿ ಅರ್ಧ ಅದ ರೀ. ಒಂದ್ ಪ್ಲಾಟ್ ಅದ ಡೆಂಟಲ್ ಕಾಲೇಜ್ ಬಲ್ಲಿ, one eighty eight number survey plot.
Survey number ನೂರ ಅರವತ್ತು ಬಾರ್ ಎರಡರಲ್ಲಿ ಮೂರ್ ಎಕರೆ ಮೂರ್ ಗುಂಟೆ ಕೊಟ್ಟಿದ್ದಾರೆ, ಕಪ್ಪನೂರು ವಿಲೇಜ್.
ಕಣಿ.
ಕಣಿ ಹೊಲ.
ಕಣಿ ಅದ.
ಮತ್ತೊಂದರಲ್ಲಿ ಸರ್ವೆ ನಂಬರ್ ಎಪ್ಪತ್ತಾರು ಬಾರ್ ಎರಡರಲ್ಲಿ ಹತ್ತು ಗುಂಟೆ ಕೊಟ್ಟಾರೆ.
ಹತ್ತು ಗುಂಟೆ.
ಸರ್ವೆ ನಂಬರ್ ನಲವತ್ತಾರು ಬಾರ್ ಆರರಲ್ಲಿ ಎರಡು ಎಕರೆ ಮೂವತ್ತೈದು ಗುಂಟೆ, ಕಪ್ನೂರು.
ಹಾ.
ಪ್ಲಾಟ್ ನಂಬರ್ ನೂರ ಎಂಬತ್ತೆಂಟು.
ಹಾ.
ಇನ್ನೊಂದು ಮನೆ
ಆಯ್ತು.
ಅರ್ಧ ಸರ್.
ಅರ್ಧ.
ಅರ್ಧ ಭಾಗ.
ಇದೇನು ಎಂಟ್ ಸಾವಿರದ ಒಂಬೈನೂರ ಎಂಬತ್ತ eight point nine eight zero.
Eight dash eight.
ಅಲ್ಲ. House number is eight dash nine eight zero, size is two thousand six square feet.
Two thousand six square feet.
ಎರಡ್ ಸಾವಿರದ ಆರ್ನೂರು ಚದರಡಿ ಇರೋ ಮನೆ. ಮತ್ತೆ ಮಹಾನಂದ ಏನ್ ಕೊಟ್ಟಾರ ನಿಮ್ಗೆ?
ಸರ್ ನನಗೆ ಒಂದು ಫಿಫ್ಟಿ ತ್ರೀ ಪ್ಲಾಟ್ ಬಂದದ್ರಿ ಜಯನಗರ.
ಜಮೀನು.
ಜಮೀನಿನಲ್ಲಿ
ಯಾವ ಹೊಲ?
ಅಲ್ಲಿ
ಹೊಲದ ಹೆಸರು?
ಸರ್ವೆ ನಂಬರ್ ಹನ್ನೊಂದು ಬಾರ್ ಎರಡರಲ್ಲಿ ಮೂರ್ ಎಕರೆ ಇಪ್ಪತ್ ಮೂವತ್ತ್ ಮೂರು ಗುಂಟೆ. ಅಲ್ಲ, ಅದರಲ್ಲಿ ಏಳು ಎಕರೆ ಇದೇನ್ ಹಿಂಗ್ ಬರ್ದಿದೆ?
No, No,
ಮೂರು ಎಕರೆ ಮೂವತ್ಮೂರು ಗುಂಟೆ correct sir.
Three acre thirty three out of seven acres.
Seven acre. ಆಮೇಲೆ ಪೂರ್ವ ಭಾಗದ್ದು ಸರ್ವೆ ನಂಬರ್ ಎಪ್ಪತ್ತಾರು ಬಾರ್ ಎರಡರಲ್ಲಿ ನಾಲ್ಕು ಎಕರೆ ಎಂಟು ಗುಂಟೆ. ಆಮೇಲೆ ಎಪ್ಪತ್ತೊಂದು ಬಾರ್ ಒಂದರಲ್ಲಿ ಒಂದ್ ಎಕರೆ ಇಪ್ಪತ್ತು ಗುಂಟೆ.
ಎನ್ ಎ ಲ್ಯಾಂಡ್.
ಪೈಕಿ ಇಪ್ಪತ್ತೈದು ಗುಂಟೆ.
ಇಪ್ಪತ್ತೈದು.
ಇನ್ನೊಂದು ಸರ್ವೆ ನಂಬರ್ ಹನ್ನೆರಡು ಬಾರ್ ಎರಡರಲ್ಲಿ ಒಂದ್ ಎಕರೆ ಇಪ್ಪತ್ತು ಗುಂಟೆ.
ಮತ್ತೊಂದು ಪ್ಲಾಟ್.
ಇದರ ಮೂವತ್ತಡಿ ರಸ್ತೆ ಬಿಡಕ್ ಒಪ್ಕೊಂಡಿದಿರ ಇದು ಉತ್ತರ ಭಾಗಕ್ಕೆ.
ಹಾ ರೀ.
ಇದರ ಪ್ಲಾಟ್ ಇಂದ ಯಾವ್ದು ಹೇಳಿದ್ರು? ಐವತ್ಮೂರು ಪ್ಲಾಟ್ ನಂಬರ್.
ಹೌದು.
ಜಗದೇವಿ. ಆ, ನಿಮಗೆ ಎಷ್ಟು ಕೊಟ್ಟಾರಮ್ಮ ಜಮೀನು?
ಜಮಾತಿ ಹೊಲ್ದಾಗ್ರಿ ಒಂಬ ಒಂದ್ ಆರ್ ಎಕರ್ ಹದಿನೈದು ಗುಂಟೆ ಅದ ರೀ.
ಇಲ್ಲ, ಆರ್ ಎಕರೆ ಬರ್ದಿಲ್ಲ ಇದು.
ಇಲ್ಲ, ಸೆಕೆಂಡ್ ಅದ ಸರ್.
ಇಲ್ಲ, ಮೊದಲು ಎರಡು ಎಕರೆ ಕೊಟ್ಟದ್ರಿ ಇದು.
ಹಾ ರೀ.
ಹನ್ನೊಂದು ಬಾರ್ ಮೂರರಲ್ಲಿ ಎರಡು ಎಕರೆ.
ಹಾ ರೀ.
ಜಮಾತಿ ಹೊಲದಾಗ ಆರು ಎಕರೆ ಹದಿನೈದು.
ಹಾ.
ಅಲ್ಲಿ ಆರು ಎಕರೆ ಹದಿನೈದು ಗುಂಟೆ.
ಹಾ ರೀ.
ಉಪಾಲ್ಗಾಂವ್ ಗ್ರಾಮ.
ಹಾ.
ಮತ್ತೆ ಉತ್ತರ ಭಾಗದಲ್ಲಿ ಸರ್ವೆ ನಂಬರ್ ಹನ್ನೆರಡು ಬಾರ್ ಎರಡರಲ್ಲಿ ಎರಡ್ ಹನ್ನೆರಡು ಬಾರ್ ಎ ನಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ.
ಹಾ ರೀ.
ಮೂವತ್ತೇಳು ಗುಂಟೆ.
ಪ್ಲಾಟ್.
ಇದ್ರಲ್ಲೂ ಮೂವತ್ತಡಿ ಜಾಗ ಬಿಟ್ಟದ್ರಿ ನೀವು ಓಡಾಡಕ್ಕೆ.
ಹಾ ರೀ.
ಮತ್ತೆ ಪ್ಲಾಟ್ ಎಷ್ಟು ಕೊಟ್ಟಾರೆ?
ಲಾಸ್ಟ್ ಇಲ್ಲ.
ಪ್ಲಾಟ್ ಪ್ಲಾಟ್
ಪ್ಲಾಟ್ ನಲವತ್ತೆರಡು.
ಒಂದ್ ಬಿಲ್ಡಿಂಗ್ ಹಣ ರೀ ಅಲ್ಲಿ.
ಪ್ಲಾಟ್ ನಂಬರ್ ನಲವತ್ತೆರಡು.
ಅದೇ ಅದೇ ಅದ.
ಅದೇ sir.
Comprising building with open space.
ಅದೇ ಎಣ್ಣೆಗೆ ಹಣ ಇದೆ ಸರ್.
ಅದೇ ಕಾಣುತ್ತಂತ ಹೇಳಿ ಆಯಿಲ್ ಬಿಲ್ಡಿಂಗ್ ಅದೇ.
ಪುತ್ತಲಬಾಯಿ.
ಏ ಎಷ್ಟ್ ಕೊಟ್ಟದ್ರಮ್ಮ ಜಮೀನು?
ಎಲ್ಲ ಎಷ್ಟು ಕೊಟ್ರ ಅಂತ ಕೇಳ್ತಾರೆ ಸಾಹೇಬ್.
ಒಂದ್ರ ಮೂರ್ ಎಕರೆ,
ಅಲ್ಲ, ಸೆಕೆಂಡ್ ಒನ್ ಸರ್, ಮೂರು
ಹೌದು, ಮೂರ್ ಎಕರೆ.
ಮತ್ತೊಂದ್ರಲ್ಲಿ ಮೂರ್ ಎಕರೆ,
ಎಕರೆ ಹನ್ನೆರಡು ಗುಂಟೆ ಸರ್.
ಮತ್ತೊಂದ್ರಲ್ಲಿ ಮೂರ್ ಎಕರೆ.
ಹೌದು.
ಬೇಲೂರಾಗಿರೋ ಜಮೀನಲ್ಲಿ ಮೂರ್ ಎಕರೆ ಕೊಟ್ಟಿದ್ರೆ.
ಹಾ.
ಮತ್ತೆ ಒಂದು ಸೈಟು
ನಲ್ವತ್ತು.
ನಲವತ್ತು ಅರವತ್ತು,
ಆಮೇಲೆ ಇನ್ನೊಂದು three thousand three hundred square ಮೂರ್ ಸಾವಿರದ
ಮತ್ತೊಂದು ಕಪ್ನೂರ್ ಗ್ರಾಮದ್ದು ಮೂರ್ ಸಾವಿರದ ಮುನ್ನೂರು ಅಡಿ ಮನೆ,
ಹಾ. ಹಾ.
ಇನ್ನೊಂದು two thousand six hundred square feet.
ಇನ್ನೊಂದು ಎರಡ್ ಸಾವಿರದ ಆರ್ನೂರು ಚದರಡಿ ಅಯ್ಯರ್ವಾಡಿ
ಹಾ.
ಅರ್ಧ ಮನೆ.
ಮನೆ.
ಒಂದು ಮನೆ, ಇನ್ನೊಂದು ಎಂಟ್ನೂರ ಮೂವತ್ತು ಚದರಡಿ ಇರೋದು
ಊರಂದು.
ಕೊಟ್ಟ
ಒಂದು ಮನೆ.
ಗಂಜದು ಗಂಜ.
ನೆಹರು ಗುಂಜ್ ಕಲಬುರಗಿನಾಗಿರೋದು ಇದು.
ಕೊಟ್ಟ
ಮತ್ತೆ ಜಯಶ್ರೀ, ನಿಮ್ಗೆ ಎಷ್ಟು ಕೊಟ್ಟಾರಮ್ಮ? ಒಂದ್ ಎಕರೆ, ಸರ್ವೆ ನಂಬರ್ ಹನ್ನೊಂದು ಎ ಬಾರ್ ಒಂದು. ಮತ್ತೆ ಹನ್ನೆರಡು ಬಾರ್ ಎ ನಲ್ಲಿ ಎಷ್ಟು ಬಂದಿದೆ? ಆರು ಎಕರೆ ಹನ್ನೆರಡು ಗುಂಟೆ.
ಆರು ಎಕರೆ ಹನ್ನೆರಡು ಗುಂಟೆ.
ಹಾ.
ಸರ್ವೆ ನಂಬರ್ ಐವತ್ತೈದು ಬಾರ್ ಎರಡರಲ್ಲಿ ಎರಡು ಎಕರೆ ಮೂವತ್ತಾರು ಗುಂಟೆ. ಸರ್ವೆ ನಂಬರ್ ತೊಂಬತ್ತಾರಲ್ಲಿ ಇಪ್ಪತ್ತೈದು ಗುಂಟೆ. ಸರ್ವೆ ನಂಬರ್ ಐವತ್ತೊಂದು ಬಾರ್ ಎ ನಲ್ಲಿ ಎರಡು ಎಕರೆ,
ಇಲ್ಲ ಸರ್. ಇಲ್ಲ, ಅದು ಇಲ್ಲ ಸರ್. ಆಯ್ತು ಸರ್.
ಎರಡು ಎಕರೆ.
ಇಲ್ಲ, ಅದು ಇಲ್ಲ ಸರ್.
ಅಲ್ಲ, ಅದು it is clarified,
ಅಲ್ಲ, ಇವೇನ ಕ್ಲಾರಿಫೈ.
ಅದು
not traceable.
Not available.
ಹಾ, not traceable sir.
Not traceable, hence it is not included in this compromise petition.
Hmm.
Please sir.
Yes, ma'am.
Though it was suit property, my lord, subjected, but it is not traceable, my lord, at spot.
ಇದ್ರದ್ದೆಲ್ಲ ಲೆವೆನಿ sketch ಮಾಡಿಸ್ಬಿಡ್ಬೇಕ್ರಿ ಜೊತೆಗೆ.
ಹೌದು sir. Therefore we have mentioned, sir, ten
That's what uh, we have got a map, my lords, after this decree on decree.
ಹಾ,
map we have produced, my lord, along with agricultural lands and uh, money ಬಗ್ಗೆ we have produced map, sir, as per T P D map.
Get it eleven in.
And uh, it is also mentioned in the recitals of compromise, uh, the parties are uh, measurement ಮಾಡ್ಕೊಂಡು sir.
ಅಲ್ಲ, ಇವಾಗ ನೀವು
ಅವ್ರಿಗೆ ಬರೋದು second wife in view of Revana Siddappa case, sir.
Others share.
Second wife children.
ಎಲ್ಲಿ ನಿಮ್ಮ ಪಾರ್ಟಿಯಲ್ಲಿ?
ಬಟ್ ಇವತ್ತು ಬಂದ್ ಬಂದಿಲ್ಲ.
ಹಾ, ಅಲ್ಲಮ್ಮ, ಡಿಸ್ಕಸ್ ಮಾಡಿದ್ರಾ ಅದಾದ್ಮೇಲೆ?
ಅಲ್ಲಿ ನಮ್ಗೇನು ಹೇಳೇ ಇಲ್ಲ ಸರ್.
ನಾವು ಮಾಡೇವ್ರಿ, ನಾವ್ ಹೇಳಿ
ನಮ್ಗೇನು ಹೇಳಿಲ್ಲ. ಲಾಸ್ಟ್ ಡೇಟ್ ಅವ್ರ ಎದುರೇ ತಾವು ಹೇಳಿದ್ದು ಸರ್ ಹಿಂಗೆ.
ನಾನು ಹೇಳ್-
ನೆಕ್ಸ್ಟ್ ವೀಕ್ ಎಲ್ಲಿ?
ಇವೆಲ್ಲ ಬೇಗ ಬೇಗ ಸೆಟಲ್ ಮಾಡ್ಕೊಂಡ್ಬೇಕಮ್ಮ. ಡಿಲೇ ಆದ್ರೆ ಮತ್ತೆ ಯಾವಾಗ ಯಾರು ಯಾರು ಬರ್ತಾರ, ಯಾವಾಗ ಏನ್ ಮಾಡ್ತಾರೋ, ಸುಮ್ಮನೆ ಅನ್ನೆಸರಿ.
Thursday.
Twenty eight.
ಹಾ.
Thursday.
First week any date may be given, sir.
Thursday.
First week, sir.
Third, fourth, third, fourth.
Second of December.
Second, third, any date, sir.
ಹಾ.
Second, third.
Second or third.
Second should.
At the request of learned counsel for the appellant,
Monday.
Second date.
relist this matter on third of December.